ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಮುಂಜಾನೆ ನಾಷ್ಟಕ್ಕೆ ನಾ ರವಾ ಮಸಾಲೆ ಇಡ್ಲಿ ಮಾಡೋಣ ಅಂತಂದು ಎಲ್ಲ ರೆಡಿ ಮಾಡ್ಕೊಂಡು ಕುಂತೇನೆ ನೋಡಿರಿ. ಮಸಾಲೆ ಇಡ್ಲಿ ಮಾಡೋಕೆ ಇಲ್ಲಿ ಬಾಂಬೆ ರವಾ ಬೇಕಾಕತ್ರಿ. ಅದನ್ನು ಹುರ್ಕೋಬೇಕ್ರಿ. ಆ ಹುರ್ಕೊಳೋ ಮುಂದೆನ ಅದಕ್ಕೆ ಒಂದು ಇಡೀ ಶಾವ್ಗೆ ಸಣ್ಣ ಮುರಿದು ಹಾಕ್ಕೊಂಡು ಸ್ವಲ್ಪ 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 ಎಣ್ಣೆ ಹಾಕ್ಕೊಂಡು ಕೆಂಪಗಾಗಂಗೆ ಹುರ್ಕೋಬೇಕ್ರಿ. ಇದು ಹುರಿದ ಮ್ಯಾಗ ತಣ್ಣಗಾಗಕ್ಕೆ ಇಡ್ಬೇಕಾಕತ್ರಿ. ತಣ್ಣಗಾಗೋ ಟೈಮ್ನಾಗ ನಾವು ಇಲ್ಲಿ ಕ್ಯಾರೆಟು, ಹಸೆ ಶುಂಠಿ ಮತ್ತು ಕರಿಬೇವನ್ನ ಸಣ್ಣಗೆ ಹೆಚ್ಕೋಬೇಕ್ರಿ. ಹೆಚ್ಕೊಂಡು ನಮ್ಮ ಶಿವಾಕ್ಷ ಕರಾಟೆ ಕ್ಲಾಸಿಗೆ 6ಕ್ಕೆ ಹೋಗ್ಕನ್ರಿ. ಅವಂಗ ಅವ್ರ ಸೆನ್ಸಿ ಮೊಳಕೆ ಕಾಳು ತಗೊಂಬ ಅಂತಂದು ಹೇಳಿರ್ತಾರೆ ರೀ ಅಲ್ಲಿ ಎಲ್ಲರೂ ತಿನ್ನಕ್ಕೆ. ಹಾಗಾಗಿ ಅವಂಗ ಒಂದು ಡಬ್ಬಿಗೆ ಹಾಕಿಕೊಟ್ಟು ಎಲ್ಲನೂ ರೆಡಿ ಮಾಡಿ ಅವನ್ನ ಕರಾಟೆ ಕ್ಲಾಸಿಗೆ ಕಳ್ಸಕ್ಕೆ ಅವ್ರ ಪಪ್ಪ ಕರ್ಕೊಂಡು ಹೋಗಿ ಕರ್ಕೊಂಬರ್ತಾರೆ ರೀ ಅವರು. ಇಲ್ಲೇ ಒಂದು ಒಗ್ಗರಣೆ ಮಾಡ್ಕೊಳನ್ರಿ ರವಾ ಇಡ್ಲಿ ಮಾಡೋಕೆ. ಅದಕ್ಕೆ ಕ್ಯಾರೆಟ್ ಸಣ್ಣಗೆ ತುರ್ಕೊಂಡೈತ್ರಿ, ಕರಿಬೇವು ಸಣ್ಣಗೆ ಹೆಚ್ಕೊಂಡೈತಿ, ಅಲ್ಲನೂ ಸಣ್ಣಗೆ ಹೆಚ್ಕೊಂಡೈತ್ರಿ. ಹಂಗೆ ಒಂದು ಒಲೆ ಮ್ಯಾಗ ಒಂದು ಸಣ್ಣದು ಡಬ್ರಿ ಇಟ್ಕೊಂಡು 3ರಿಂದ 4 ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಜೀರಿಗೆ, ಸಾಸ್ವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಹಾಕಿ ಕೆಂಪಗಾಗಂಗೆ ಫ್ರೈ ಮಾಡ್ಕೊಂಡು ಫಸ್ಟಿಗೆ, ಆಮೇಲೆ ಅದಕ್ಕೆ ಹಸಿ ಅಲ್ಲ, ಕರಿಬೇವು, ಬೇಕಂದರೆ ಮೆಣ್ಸಿನ್ಕಾಯಿ ನೀವು ಇಲ್ಲೇ ಇದಕ್ಕೆ ಹಾಕ್ಬೋದು ರೀ. ನಮ್ಮ ಶಿವಾಕ್ಷ ತೊಗೊಂಡು ಹೋಗಲ್ರಿ ಖಾರನ, ಹಂಗಾಗಿ ನಾನು ಖಾರ ಹಾಕಕ್ಕೆ ಹೋಗಿಲ್ಲ ರೀ. ರವಾನು ತಣ್ಣಗಾಗೈತ್ರಿ. ಇದಕ್ಕೆ ಮಂದಗೆ ಮಜ್ಜಿಗೆ ಮಾಡಿ ಕಲ್ಸನ್ರಿ. ರವಾ ನೀರು ಜಕ್ಕೊಂತೈತಿ, ಹಾಗಾಗಿ ಇಡ್ಲಿ ಹಿಟ್ಟಿನ ಹದಕ್ಕೆ ಬರೋವರೆಗೂ ನಾವು ನೋಡ್ಕೊಂಡು ನೋಡಿಕೊಂಡು ಅದಕ್ಕೆ ಮಜ್ಜಿಗೆ ಹಾಕಿ ಕಲಸ್ಕೊಂಡು ಕ್ಯಾರೆಟು ಒಗ್ಗರಣೆ ಮತ್ತು ಅದಕ್ಕೆ ಒಂದು ಹಿಡಿ ಕೊತ್ತಂಬರಿನೂ ಹಾಕಿ ಎಲ್ಲ ಕಲಸ್ಕೊಂಡ್ರೆ ಹಿಂಗೆ ಕಲರ್ಫುಲ್ಲಾಗಿ ಕಾಣ್ತೈತೆ ನೋಡಿರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನೇನು ಇಡ್ಲಿ ಇಡ್ತೀವಂದ್ರೆ ನಾವು ಅದಕ್ಕೆ ಒಂದು ಚಿಟ್ಕಿ ಸೋಡಾನ ಹಾಕ್ಕೋಬೇಕತ್ರಿ. ಇಡ್ಲಿ ಪಾತ್ರೆ ಕರ್ಗಾಗಬಾರ್ದಂದ್ರೆ ಕೆಳಗೆ ನೀರು ಹಾಕ್ತೇವಲ್ರಿ, ಅದ್ರಾಗ ಒಂದು ಅರ್ಧ ಹೋಳು ನಿಂಬೆ ಹಣ್ಣಾರ ಅಥವಾ ಒಂದು ಸ್ವಲ್ಪ ಹುಣಸೆ ಹಣ್ಣಾರ ಹಾಕಿ ನಾವು ಇಡ್ಲಿನ ಮಾಡಕ್ಕಿಟ್ವಿ ಅಂದ್ರೆ ಅದು ಕರ್ಗಾಗಂಗಿಲ್ಲ ರೀ. ಹಂಗೆ ಈ ಕಡೆ ಇಡ್ಲಿನೂ ರೆಡಿ ಆದವು ನೋಡಿರಿ.